ಮೇಲ್ಮನೆ ಚುನಾವಣೆಗೆ ಕೈಕಲಿಗಳ ಪಟ್ಟಿ ರಿಲೀಸ್ ಆಗಿದೆ. ಅಳೆದು ತೂಗಿ 8 ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿದೆ ಕಾಂಗ್ರೆಸ್ ಹೈಕಮಾಂಡ್. ನೋಡಿ, 8 ಹೆಸರನ್ನ ಫೈನಲ್ ಮಾಡಿದ್ದಾರೆ, ಬಿಡುಗಡೆ ಆಗಿದೆ. ಈಗ 8 ಯಾಕೆ, 7 ಮಾತ್ರ ಅವಕಾಶ ಇದೆ ವಿಧಾನಸಭೆಯಿಂದ ವಿಧಾನ ಪರಿಷತ್ಗೆ ಕಾಂಗ್ರೆಸ್ಗೆ ಅವಕಾಶ ಇರೋದು. ಒಂದು ಜಗದೀಶ್ ಶೆಟ್ಟರ್ ಅವರಿಂದ ತೆರವಾದಂತಹ ಒಂದು ಸ್ಥಾನ ಇದ್ದಾರೆ ಬಾದರ್ಲಿ ಅವ್ರನ್ನ, ಹಾಗಾಗಿ 8 ಇಲ್ಲಿ ಫೈನಲ್ ಮಾಡಿದ್ದಾರೆ. cm siddaramaiah ಪುತ್ರ ಯತೀಂದ್ರಗೆ ಟಿಕೆಟ್ ಘೋಷಣೆ ಆಗಿದೆ. ತಮ್ಮ ತಂದೆಯ ಸ್ಪರ್ಧೆಗೋಸ್ಕರ ಅವರು ವರ್ಣವನ್ನ ತ್ಯಾಗ ಮಾಡಿದ್ರು, ಕ್ಷೇತ್ರ ತ್ಯಾಗ ಮಾಡಿದ್ರು. ಹಾಗಾಗಿ ಅವತ್ತೇ ಅವರಿಗೆ ಹೈಕಮಾಂಡ್ ಕೂಡ ಭರವಸೆಯನ್ನ ಕೊಟ್ಟಿತ್ತು, ಅವಕಾಶವನ್ನ ಮಾಡಿಕೊಡ್ತೀವಿ ಅಂತ. ಇನ್ನುಳಿದಂತೆ ಬೋಸರಾಜ್ ಅವರು, ಗೋವಿಂದರಾಜ್ ಅವರು, ಐವನ್ ಡಿಸೋಜಾ, ಬಾನು ಅವರು, ಜಗದೇವ್ ಗುತ್ತೇದಾರ್, ಬಸವನಗೌಡ ಬಾದರ್ಲಿಗೆ ಅವಕಾಶ ಮಾಡಿಕೊಡಲಾಗಿದೆ.
ಅಧ್ಯಕ್ಷ ಆದಾಗ ನಾನು ಜನತಾ ದರ್ಶನ ಅಂತ ನಾನು ಪ್ರಾರಂಭ ಮಾಡಿದ್ದೆ. ರಾಜ್ಯದಲ್ಲಿ ಪ್ರಥಮವಾಗಿ ನಾನೇ ಸ್ಟಾರ್ಟ್ ಮಾಡಿದ್ದೆ. ಈ ಒಂದು ವಾರದಲ್ಲಿ ಒಂದು ಜನತಾ ದರ್ಶನ ಮಾಡ್ತಾ ಇದ್ದೆ. ಅದನ್ನು ಈಗೆಲ್ಲ ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ಅದನ್ನು ನೋಡಿರ್ತಕ್ಕಂಥ ಜನ ನನ್ನಿಂದ ಒಂದು ಇನ್ನೊಂದೇ ಮತ್ತೊಂದು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಸಮಸ್ಯೆ ತೊಗೊಂಡು ಹೋದರೆ ಬಗೆಹರಿಸ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ಆ ನಂಬಿಕೆ ನನಗೆ, ನಮ್ಮ ಜನರಿಗೆ.
ನಾಮಪತ್ರ ಯಾವತ್ತು ಸಲ್ಲಿಸ್ತೀರಿ ಮೇಡಮ್? ನಾಳೆ ಲಾಸ್ಟ್.
ನಾಳೆ ಪಕ್ಷ, ನಾಳೆನೇ ಲಾಸ್ಟ್, ನಾಳೆನೇ ಸರಿ. Thank you, thank you, thank you.
Okay madam, thank you.
ಈ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ನಾನು ವಿವಿಧ ಹಂತಗಳಲ್ಲಿ ಆಯ್ಕೆಯಾಗಿ ಬಂದು ಪಕ್ಷಕ್ಕೆ ದುಡಿದಿದ್ದೀನಿ. ನನಗೆ ನಂಬಿಕೆ ಇತ್ತು, ಪಕ್ಷ ಕಾರ್ಯಕರ್ತರಿಗೆ ಎಂದೂ ಕೈ ಬಿಡಲ್ಲ, ಕೈ ಹಿಡಿತಾರೆ ಅಂತ ಹೇಳಿ ನಾನು ಒಂದು ಅರ್ಜಿ ಕೊಟ್ಟು ಕೇಳಿದ್ದೆ. ಬಟ್ ನನಗೆ ಹೈಕಮಾಂಡ್ ಅವರು, ಉಪಮುಖ್ಯಮಂತ್ರಿ, AICC ಅಧ್ಯಕ್ಷರು ನನಗೆ ಒಂದು ಮಹಿಳೆಗೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಬಹಳ ಸಂತೋಷ ಆಗಿದೆ.
ಸಾಕಷ್ಟು ಜನ ತಮ್ಮ ಸಮುದಾಯದವರು ಮತ್ತು ಮಹಿಳಾ ಕೋಟಾದಡಿನೂ ಕೂಡ ಸಾಕಷ್ಟು ಜನ ಆಕಾಂಕ್ಷಿಗಳಿದ್ರು. ಅವ್ರನ್ನೆಲ್ಲರನ್ನೂ ಮೀರಿ ನಿಮ್ಮನ್ನ ಆಯ್ಕೆ ಮಾಡಿದೆ ಅಂದ್ರೆ ಯಾವ ತರ ನಿರೀಕ್ಷೆ ಇದೆ ಅಂತ?
ನಾನು ಗ್ರಾಸ್ ರೂಟ್ ಲೆವೆಲಿಂದಾನೇ ಬಂದಿದ್ದೀನಿ, ತಳಮಟ್ಟದಿಂದ ನಾನು ಬಂದಿದ್ದೀನಿ. ನಾನು ಕಾಲೇಜಲ್ಲೂ ಕೂಡ ಯೂನಿಯನ್ ಲೀಡರ್ ಆಗಿದ್ದೆ. ಹಾಗಾಗಿ ಜನಸಂಪರ್ಕ ನನಗೆ ಹೆಚ್ಚಿದೆ. ಜನರ ಸಮಸ್ಯೆ ಅರ್ಥ ಮಾಡ್ಕೊಂಡು ನಾನು ಬಗೆಹರಿಸ್ತೀನಿ ಅಂತ ಬಗೆಹರಿಸ್ಕೊಂಡು ಬಂದಿರತಕ್ಕಂಥ ವಿಷಯಗಳನ್ನು ಪಕ್ಷ ಪರಿಗಣನೆಗೆ ತರಿಸಿ ನನಗೆ ಒಂದು ಅವಕಾಶ ಕೊಟ್ಟಿದೆ. ನಿಷ್ಠಾವಂತ ಕಾರ್ಯಕರ್ತೆ. ಈ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ನಾನು ವಿವಿಧ ಹಂತಗಳಲ್ಲಿ ಆಯ್ಕೆಯಾಗಿ ಬಂದು ಪಕ್ಷಕ್ಕೆ ದುಡಿದಿದ್ದೀನಿ. ನನಗೆ ನಂಬಿಕೆ ಇತ್ತು, ಪಕ್ಷ ಕಾರ್ಯಕರ್ತರಿಗೆ ಎಂದೂ ಕೈ ಬಿಡಲ್ಲ, ಕೈ ಹಿಡಿತಾರೆ ಅಂತ ಹೇಳಿ ನಾನು ಒಂದು ಅರ್ಜಿ ಕೊಟ್ಟು ಕೇಳಿದ್ದೆ. ಬಟ್ ನನಗೆ ಹೈಕಮಾಂಡ್ ಅವರು, ಉಪಮುಖ್ಯಮಂತ್ರಿ, AICC ಅಧ್ಯಕ್ಷರು ನನಗೆ ಒಂದು ಮಹಿಳೆಗೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಬಹಳ ಸಂತೋಷ ಆಗಿದೆ.
ಸಾಕಷ್ಟು ಜನ ತಮ್ಮ ಸಮುದಾಯದವರು ಮತ್ತು ಮಹಿಳಾ ಕೋಟಾದಡಿನೂ ಕೂಡ ಸಾಕಷ್ಟು ಜನ ಆಕಾಂಕ್ಷಿಗಳಿದ್ರು. ಅವ್ರನ್ನೆಲ್ಲರನ್ನೂ ಮೀರಿ ನಿಮ್ಮನ್ನ ಆಯ್ಕೆ ಮಾಡಿದೆ ಅಂದ್ರೆ ಯಾವ ತರ ನಿರೀಕ್ಷೆ ಇದೆ ಅಂತ?